ನಿಮ್ಮ ಹೆಸರೇನು?
ನಮ್ಮ ಹೆಸರು ಸೌಭಾಗ್ಯ ಅಂತ ಮೇಡಮ್.
ಇಲ್ಲಿ ಏನು ಮಾಡ್ತಾ ಇದ್ದೀರಿ?
ಇದು ಹಂಚಿಕಡ್ಡಿಯಲ್ಲಿ ಪೊರಕೆ ಮಾಡೋದು ಹಳ್ಳಿ ಕಡೆ.
ಹೌದಾ, ಕೀಳ್ತಾ ಇದ್ದೀರಾ?
ಹಾಂ ಹಾಂ,
ಕೀಳಿ ನೋಡೋಣ, ಅದನ್ನು ಹೇಗೆ ಕಟ್ ಮಾಡ್ತೀರಾ?
ಈ ಥರ ಮೇಡಮ್.
ಸುಮ್ಮನೆ ಕೈಯಿಂದ ಮಾಡೋದಾ?
ಕೈಯಿಂದ ಮಾಡೋಕ್ಕೆ ಬರಲ್ಲ ಮೇಡಮ್, ಚಾಕುಯಿಂದ ಆದರೂ ಆಗ್ಬೋದು, ಮತ್ತು ಇದು ಕುಡ್ಲಿಂದ ಆದರೂ ಆಗ್ಬೋದು.
ಹಾಂ ಹಾಂ.
ಈ ಥರ ಕುಯ್ದುಬಿಟ್ಟು ಇದನ್ನು ಕುಚ್ಚು ಥರ ಮಾಡಬೇಕು.
ಹ್ಞೂ ಹ್ಞೂ
ಕುಚ್ಚು ಥರ ಮಾಡಿ ಮತ್ತು ಇದನ್ನೆಲ್ಲ ಒಣಗಿಸ್ಬೇಕು.
ಹ್ಞೂ
ಇದನ್ನು ಎಲ್ಲ ಒಣಗಿಸ್ಬಿಟ್ಟು ಇದನ್ನೆಲ್ಲ ಕೊಡಬೇಕು.
ಹ್ಞೂ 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 ಹ್ಞೂ
ಇದು ಹೂವು ಮುಳ್ಳಿರುತ್ತಲ್ವಾ, ಇದು ಒಣಗಿಸ್ಬಿಟ್ಟು ಇದನ್ನೆಲ್ಲ ಕೊಡವಿ ಇದನ್ನೆಲ್ಲ ಒಂದು ಲೆವೆಲಾಗಿ ಒಂದು ಸಮ ಮಾಡಬೇಕು.
ಹ್ಞೂ ಹ್ಞೂ ಹ್ಞೂ
ಇದನ್ನು ಒಂದು ಸಮ ಮಾಡಿ ಇದನ್ನು
ಹ್ಞೂ
ಒಣಗಿಸಿ ಒಂದು ಸಮ ಮಾಡಿ ಇದನ್ನೆಲ್ಲ ನೀಟಾಗಿ ಕಟ್ ಮಾಡಿ ಒಂದು ಸಮಕ್ಕೆ ಇದನ್ನು ಪೊರಕೆ ಮಾಡಬೇಕು.
ಹ್ಞೂ. ಇದು ಯಾವ ತಿಂಗಳಲ್ಲಿ ಜಾಸ್ತಿ ಬರುತ್ತೆ ಇದು?
ಈ ತಿಂಗಳಲ್ಲೇ ಮೇಡಮ್. ಇದು ನವಂಬರ್ ತಿಂಗಳಲ್ಲಿ ಬರುತ್ತೆ.
ಏನಂತಾರೆ ಈ ಕಡ್ಡಿನ?
ಹಂಚಿ ಕಡ್ಡಿ.
ಅಂಚಿ ಕಡ್ಡಿ ಅಂತಾರಾ?
ಹಾಂ, ಹಂಚಿ ಕಡ್ಡಿ ಮೇಡಮ್ ಇದ್ರ ಹೆಸರು.
ಹಾಂ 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 ಹಾಂ.
ಇದು ಮನೇಲಿ ಕಸ ಗುಡ್ಸೋಕ್ಕೂ ಯೂಸ್ ಆಗುತ್ತೆ, ಮತ್ತು ಮಕ್ಕಳಿಗೆಲ್ಲ ದೃಷ್ಟಿ ಆದರೆ ದೃಷ್ಟಿ ತೆಗಿಯೋಕ್ಕೂ ಯೂಸ್ ಆಗುತ್ತೆ.
ಹ್ಞೂ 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 ಹ್ಞೂ
ಇದು ಹಳ್ಳಿ ಕಡೆ ಸಿಗುತ್ತೆ ಮೇಡಮ್.
ಹ್ಞೂ.
ಸಿಟಿಗಳಲ್ಲಿ ಇದು ಒಂದು ಪೊರಕೆ ಬೆಲೆ 20-25.
ಅಬ್ಬಾ.
ಹಾಂ
ಹ್ಞೂ ಹ್ಞೂ. Very nice. ನಿಮ್ಮ ಹೆಸರೇನು? ಪಾರಿಜಾತ. ನಿಮ್ಮ ಹೆಸರಮ್ಮ? ನಾಗರತ್ನ. ಹಾಂ ಹಾಂ. ಬೇಕಾದಷ್ಟು ಇದೆ ಅಲ್ಲ ಇಲ್ಲಿ ಹಂಚಿಕಡ್ಡಿ?
ಹೌದು ಹೌದು ಮೇಡಮ್. ಇದೆ ಮೇಡಮ್.
ಹ್ಞೂ. ನನಗೆ ನೀವೊಂದು ಬರ್ಲು ಅಂತಾರಲ್ಲ ಪೊರಕೆ, ಅದು ಮಾಡಿ ತೋರಿಸ್ಬೇಕು ನನಗೆ, ಆಯಿತಾ?
ಹ್ಞೂ ಹಾಂ ಹಾಂ ಸರಿ ಮೇಡಮ್, ಆಯಿತು.
ಇದು ಒಂಥರ ಹುಲ್ಲೇ ಅಲ್ವಾ?
ಹ್ಞೂ, ಇದು ಒಂಥರ ಹುಲ್ಲು ಮೇಡಮ್.
ದನ ತಿನ್ನುತ್ತಾ?
ಇದು ದನನೂ ತಿನ್ನುತ್ತೆ, ಆದರೆ ನಾವು ಕಡ್ಡಿ ಕಡ್ಡಿ ಮಾತ್ರ ಆಯ್ಕೆ ಮಾಡ್ಕೊತೀವಿ.
ಹಾಂ. ಹ್ಞೂ.
ಹಿಂಗೆ ಕಡ್ಡಿ ಕಡ್ಡಿ ಆಯ್ಕೆ ಮಾಡ್ಕೊಂಡು ಮಾಡಬೇಕು.
ಓಕೆ. ಹ್ಞೂ ಹ್ಞೂ ಹ್ಞೂ. ಕರೆಕ್ಟಾಗಿ ಕಿತ್ತೋವಾಗ ಒಂದೇ ಸಮ ಕಿತ್ತಿದ್ರೆ ಅನುಕೂಲ ಅಲ್ವಾ?
ಹಂಗೆ ಒಂದೇ ಸಮ ಕೀಳಕ್ಕೆ ಬರಲ್ಲ, ಉದ್ದ ಇರುತ್ತೆ, ಒಂದು ಮೊಂಡ ಇರುತ್ತೆ.
ಹ್ಞೂ
ಆದಮೇಲೆ ಇದನ್ನು
ಹ್ಞೂ
ಈ ಥರ ಎಲ್ಲ ಇದು ಒಣಗಿದ್ಮೇಲೆ ಕ್ಲೀನ್ ಮಾಡೋಕೆ
ಹ್ಞೂ
ಎಲ್ಲ ತೆಗೆದ್ಬಿಟ್ಟು ನೀಟಾಗಿ
ಹ್ಞೂ. ಇವಾಗ ಇದು ಮಾಡಿದ್ದೀರಲ್ಲ, ಬನ್ನಿ ಅದು ತೋರಿಸಿ ಪೊರಕೆ ಕಟ್ಟೋದು ಹೇಗೆ ಅಂತ.
ಅದಕ್ಕೆ ಫೋನ್
ಅವ್ರದ್ದು ಸೇರಿಸ್ಕೊಳ್ಳಿ. ಹ್ಞೂ. ನೋಡಿ, ಸಿಟಿಗಳಲ್ಲೆಲ್ಲ ಬೇರೆ ಥರ ಪೊರಕೆನ ಯೂಸ್ ಮಾಡ್ತಾರಲ್ವಾ? ಇದು ಎಷ್ಟು ನೋಡಿ ಸುಲಭ. ಹಾಂ, ಎಲ್ಲಿ ಸಿಕ್ಕುತ್ತೋ ಅಲ್ಲಿ ಮಾಡ್ಕೊಳ್ಬಹುದು ನಾವು, ಹೌದಾ ಅಲ್ವಾ?
ಹೌದು ಮೇಡಮ್.
ಪ್ರಕೃತಿ ದತ್ತವಾದದ್ದು, ದುಡ್ಡು ಕೊಟ್ಟು ತಗೊಳ್ತಾರೆ ಸಿಟಿನಲ್ಲೆಲ್ಲ.
ಹೌದು, ಅದು ಮಂಕಿ ಬರ್ಲು ಒಂದು 100 ರೂಪಾಯಿ ಬೀಳುತ್ತೆ ಮೇಡಮ್.
ಹಾಂ,
150.
100. ಹ್ಞೂ
100 ರೂಪಾಯಿ ಒಂದು ಚೆನ್ನಾಗಿರೋ ಬರ್ಲು ತಗೋಬೇಕು ಅಂದರೆ 100 ರೂಪಾಯಿ.
ಹ್ಞೂ
ಅರ್ಧ ಗಂಟೆಗೆ ಕುಯ್ಬೋದು ಒಂದು 4.
ನೋಡಿ, ನಮ್ಮ ಹಳ್ಳಿನಲ್ಲಿ ನಾವು ಆದಷ್ಟು ಹಣದ ಒಂದು ಅವಶ್ಯಕತೆ ಇಲ್ಲ, ಎಲ್ಲನೂ ಪ್ರಕೃತಿಯಲ್ಲಿ ಸಿಗೋ ಥರನೇ ಏರ್ಪಾಟಾಗಿದೆ ಅಲ್ವಾ?
ಹೌದು ಹೌದು.
ಏನಂತೀರಿ ನೀವು? ಎಲ್ಲಿ ತೋರಿಸಿ, ಹತ್ತಿರ ಬಂದು ತೋರಿಸಿ. ವಾವ್, ಒಳ್ಳೆ ಚಾಮ್ರದ ಥರ ಇದೆಯಲ್ರಿ.
ಹ್ಞೂ, ಚಾಮರ ಚಾಮರ.
ನಮ್ಮ ಪೂರ್ವಿಕರು ಏನೆಲ್ಲ ಕಂಡುಹಿಡಿದಿದ್ದಾರೆ ನೋಡಿ. ಇದರಲ್ಲಿ ಬರ್ಲ್ ಮಾಡಿದ್ರೆ ಕ್ಲೀನಾಗಿ ಹೋಗುತ್ತೆ ಅಲ್ವಾ?
ಹೌದು ಮೇಡಮ್, ಹೌದು. ಮತ್ತು ಈ ಥರ ಬರ್ಲಲ್ಲಿ ನಾವು ಮನೇಲಿ ಗುಡಿಸ್ದಾಗ ಬರೋ ಅಂಥ ಧೂಳು ಮಂಕಿ ಬರ್ಲು ತಗೋತೀವಲ್ಲ, ಅದರಲ್ಲಿ ಬರಲ್ಲ.
ಹ್ಞೂ ಹ್ಞೂ ಹಾಂ, ಅದರಲ್ಲಿ ಬರಲ್ವಾ? ಓ, ಇದರಲ್ಲಿ ಚೆನ್ನಾಗಿ ಕಸ ಎಲ್ಲ ಕ್ಲೀನ್ ಆಗುತ್ತಾ?
ಹಾಂ ಹೌದು.
ಬಟ್ಟೆಲಿ ಬಟ್ಟೆ ಹೊಡಿಸ್ದಂಗೆ ಇರುತ್ತೆ.
ಮೂಲೆದು ಎಲ್ಲನ ಇದ್ರಲ್ಲಿ ಬಂದ ಥರ ಅದ್ರಲ್ಲಿ ಬರೋದೇ ಇಲ್ಲ.
ಓ ನೋಡಿ, ಗೊತ್ತಿರಲಿಲ್ಲ. ಹ್ಞೂ,
ಈ ಕಡ್ಡಿ ಯಾವ ಥರ ಬೇಕಾದ್ರೂ ಬಗ್ಗಿಸಿ ಗುಡಿಸ್ಕೋಬೋದು.
ಗುಡಿಸ್ಬಹುದು. ವೆರಿ ನೈಸ್, ಚೆನ್ನಾಗಿ ಹೇಳಿದ್ರಿ ನೀವು.
ಅದು ಅದು ಈ ಥರ ಬಗ್ಗಲ್ಲ ಮೇಡಮ್, ಅದು ಈ ಥರ ಬಗ್ಗಲ್ಲ, ಈ ಕಡ್ಡಿ ಬಗ್ಗೋ ಥರ ಬಗ್ಗಲ್ಲ ಅದು.
ಹ್ಞೂ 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 ಬನ್ನಿ, ಒಂದು ಪರಕೆ ಮಾಡಿ ತೋರಿಸಿ.
ಆಗುತ್ತೆ ಆಗುತ್ತೆ, ಅಲ್ಲಿ ಸ್ವಲ್ಪ ಆಯ್ತಲ್ಲ.
ಹಾಂ, ಒಬ್ಬರು ಭಾಗ್ಯ ಅಂತಿದ್ದಾರೆ. ಭಾಗ್ಯ ಅವರು ಇವಾಗ ಒಂದು ಬರ್ಲು ಅಂತಾರೆ ಈ ಪ್ರದೇಶದಲ್ಲಿ ಇದನ್ನು, ಪರಕೆಯನ್ನು. ನೋಡಿ ಎಷ್ಟು ಚೆನ್ನಾಗಿದೆ. ಅದನ್ನು ಇವಾಗ ಮಾಡಿ ತೋರಿಸ್ತಾರೆ. ಅದನ್ನೇನಂತಾರೆ? ಊದ್ಲ
ಅಲ್ಲ, ಹಂಚಿ ಕಡ್ಡಿ
ಅಲ್ಲ, ಅದು ಮೇಲೆ ಬೇಡವಾದ್ದು
ಅದು ಊಗ್ಮುಳ್ಳು.
ಊಗ್ಮುಳ್ಳು.
ಹ್ಞೂ
ಅದೆಲ್ಲ ಬೇಡವಾದ್ದೆಲ್ಲ ತೆಗಿತೀರಾ?
ಹ್ಞೂ ಇದು ಊಗ್ಮುಳ್ಳು.
ಅದನ್ನೇನಂತೀರಿ? ಹಾಂ
ಇದು ಹಂಚಿ ಕಡ್ಡಿ ಬರ್ಲಲ್ಲಿ ಇದು ಹೂವು ಅಂತ ಬರುತ್ತೆ.
ಹಾಂ, ಓಹೋ.
ಇದು ತುಂಬ ಒಣಗಿಸ್ಬೇಕು ಆಗಿತ್ತು ಇನ್ನು.
ಹ್ಞೂ,
ಇದು ಒಣಗಿಸ್ಬೇಕು ಅಂದರೆ ಒಂದು ವಾರನಾದರೂ ಬೇಕು.
ಬಿಸಿಲಿಗೆ ಹಾಕಬೇಕಾ ಅಥವಾ ನೆರಳಲ್ಲ?
ಬಿಸಿಲಿಗೆ ಹಾಕಬೇಕು, ನೆರಳು ಬಿಸಿಲಲ್ಲಿ.
ಹಾಂ
ಮತ್ತು ಈ ಥರ ಉದ್ದ ಇರುತ್ತಲ್ವ, ಉದ್ದ ಇರೋದನ್ನ ಈ ಥರ ಕಟ್ ಮಾಡಬೇಕು.
ಹ್ಞೂ,
ಇದನ್ನು ಹೇಳಬೇಕು ಅಂದರೆ ಇದು ಇಲ್ಲಿಗೆ ಕಟ್ ಮಾಡಬೇಕು.
ಯಾವ ಥರ ಕಟ್ ಮಾಡಬೇಕು? ಓಹ್, ಇದು ಹೆಚ್ಚು ಕಡಿಮೆ ಇರುತ್ತಲ್ಲ.
ಹೆಚ್ಚು ಕಡಿಮೆ ಇರೋದನ್ನ ಇಲ್ಲಿಗೆ ಕಟ್ ಮಾಡಿ ಬಿಸಾಕಬೇಕು.
ಹಾಂ
ಇದನ್ನು ಈ ಥರ ಕಟ್ ಮಾಡಿ ಬಿಸಾಕಿ
ಹಾಂ ಹಾಂ ಹ್ಞೂ. ಈ ಕಲರ್ ಇವಾಗ ಹಸಿರಿದೆ ಅಲ್ವಾ? ಒಣಗಿಸಿದಾಗ ಅದು ಬೇರೆ ಕಲರ್ ಬರುತ್ತಾ?
ಒಣಗಿಸ್ದಾಗ ಅದು ಈ ಕಲರ್ ಆಗುತ್ತೆ.
ಈ ಕಲರ್ ಆಗುತ್ತಾ?
ಈ ಕಲರ್ ಆಗುತ್ತೆ ಒಣಗಿಸ್ದಾಗ.
ಹ್ಞೂ, ಸ್ವಲ್ಪ ಯೆಲ್ಲೋಯಿಶ್ ಬರುತ್ತೆ.
ಈ ಥರ. ಇನ್ನೂ ಉದ್ದ ಇತ್ತು ಅಂದರೆ ಈ ಥರ ತಗೋಬೇಕು.
ಹ್ಞೂ
ಬಿಡ್ಬಿಡು, ಅದು ಕರೆಕ್ಟಾಗೈತಿ, ಏನು ಅಂತ ಇಲ್ಲ.
ಇದು ಇನ್ನೊಂದು ಸ್ವಲ್ಪ ಹಾಕಿದ್ರೆ ಒಂದು ಬರ್ಲಾಗುತ್ತೆ.
ಅಲ್ಲ ಹಾಕಿ.
ಹಾಕಿ ಹಾಕಿ ಫುಲ್ ಒಂದು ಬರ್ಲು ಮಾಡು, ಒಂದು ಸಮ ಮಾಡು. ಬಡ್ಡೆ ತುದಿ ತೆಗಿ, ಬಡ್ಡೆ ತುದಿ ತುದಿ ಎಳ್ಕೊಂಬ
ಹ್ಞೂ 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 ಹ್ಞೂ
ನೀಟಾಗಿ ಕುಯ್ದ್ರೆ
ಅಂದರೆ ಇದು ಕೆಲಸ ಮಾಡುವಾಗ ಕುಯ್ದಿರೋದು ಆ ಥರ.
ಹ್ಞೂ. ಇದು ಈ ಹಂಚಿಕಡ್ಡಿ ಎಂಥ ಪ್ರದೇಶದಲ್ಲಿ ಜಾಸ್ತಿ ಇರುತ್ತೆ? ಇವಾಗ ಇಲ್ಲೇನೋ ಇತ್ತು.
ಇದು ಅಂದರೆ
ಎಲ್ಲ ಕಡೆ ಇರುತ್ತೆ. ಫಾರೆಸ್ಟು ಗಿಡ
ಹಾಂ ಹಾಂ.
ಫಾರೆಸ್ಟ್ಗಳಲ್ಲಿ ಮತ್ತು ಹೊಲಗಳಲ್ಲಿ ಅಂದರೆ ಬದ
ಹೊಲಗಳಲ್ಲಿ
ಬದಗಳಲ್ಲಿ
ಇರುತ್ತೆ, ಬದುಗಳಲ್ಲಿ ಜಾಸ್ತಿ ಬೆಳೆಯುತ್ತೆ ಇದು.
ಹೊಲದ ಬದುಗಳಲ್ಲಿ ಜಾಸ್ತಿ ಬಿಡುತ್ತೆ. ಏಕೆಂದರೆ ಉಳಿದ ಕಡೆ ಎಲ್ಲ ಉಳುಮೆ ಮಾಡಿಬಿಡ್ತಾರಲ್ಲ,
ಹಾಂ ಹಾಂ
ಹಾಂ,
ಅಷ್ಟಿರಲ್ಲ.
ಅಷ್ಟು ಇರಲ್ಲ,
ಬದಿನಲ್ಲಿ ಇರುತ್ತಲ್ಲವ್ರ.
ಹ್ಞೂ ಹ್ಞೂ ಹ್ಞೂ
ಬದಿನಲ್ಲಿ ಜಾಸ್ತಿ ಇರುತ್ತೆ ಇದು. ಇದನ್ನು ಕುಯ್ದಾದಮೇಲೆ ಇದೆಲ್ಲ ಚೆನ್ನಾಗಿ ಸೋಸಬೇಕು.
ಹ್ಞೂ ಹ್ಞೂ ಹ್ಞೂ.
ಇದನ್ನೆಲ್ಲ ಸೋಸ್ಬಿಟ್ಟು ಕ್ಲೀನ್ ಮಾಡಬೇಕು.
ಕ್ಲೀನ್ ಮಾಡ್ಕೋಬೇಕು. ಹ್ಞೂ
ಅಂದರೆ ಇದು ಒಣಗಿದ್ರೆ ಚೆನ್ನಾಗಿ ಬರುತ್ತೆ, ಒಣಗಿದ್ರೆ ಚೆನ್ನಾಗಿ ಬರುತ್ತೆ.
ಹ್ಞೂ. ಹಾಗೆ ನೀವು ಕಡ್ಡಿ ಕಿತ್ಕೊಂಡು ಹೋಗಿ ಒಣಗಕ್ಕೆ ಹಾಕ್ಬಿಟ್ಟು ಆಮೇಲೆ ನೀವು
ಹಾಂ, ಒಣಗಿಸ್ಬಿಟ್ಟು ಆಮೇಲೆ ನೀಟಾಗಿ ಮಾಡ್ತಾರೆ.
ಆಮೇಲೆ ನೀಟಾಗಿ ಮಾಡ್ಕೊಳ್ಳೋದು.
ಮಾಡ್ಕೊಳ್ಳಿ.
ಕ್ಲೀನಾಗಿ ಕುಯ್ಸಿದ್ ಬಾರಿದೆ ತಾನೆ.
ಸೊ ನಿಮಗೆ ಬೇಕಾಗಿರೋಂಥ ಬರ್ಲು ನೀವೇ ಮಾಡ್ಕೊಳ್ತೀರಾ?
ಹಾಂ, ನಾವು ಬೇಕಾಗಿರೋಂಥ ಬರ್ಲು ನಾವೇ ಮಾಡ್ಕೊತೀವಿ.
ಒಂದು ವರ್ಷಕ್ಕಾಗಿ ಎಷ್ಟು ವರ್ಷ ಎಷ್ಟು ಬೇಕಾಗತ್ತೆ ಒಂದು ವರ್ಷಕ್ಕೆ?
ಒಂದು ವರ್ಷಕ್ಕೆ 12 ಆದರೆ ಸಾಕು ಮೇಡಮ್.
ಒಂದು ತಿಂಗಳಿಗೊಂದರಂತೆ ಅಷ್ಟಾಗುತ್ತೆ
ತಿಂಗ್ಳಿಗೆ ಒಂದರಂತೆ ಆಗುತ್ತೆ ಒಂದು ಮನೆಗೆ.
<laughs> ನೋಡಿ. ಹ್ಞೂ ಹಾಂ
ನಮ್ಮದು ದೊಡ್ಡ ಮನೆಯೇ, ಆದರೂ ಒಂದು ಬರ್ಲಾದರೆ ಸಾಕು.
ಹ್ಞೂ
ಅಂದರೆ ಮುಂಚೆ ಹಂಗೆ ಈ ಒರಟು ನೆಲಗಳಲ್ವಲ್ಲ ಮೇಡಮ್, ಇವಾಗೆಲ್ಲ ನೈಸಾಗಿರುತ್ತಲ್ವಾ?
ಹ್ಞೂ. ಮೊದಲೆಲ್ಲ ಸೆಗಣಿ ಸಾರಿಸಿ ನೆಲೆಗಳು ಮಾಡೋರು.
ಹಾಂ, ಸಗಣಿ ಸಾರಿಸಿ, ಹೌದೌದು, ಅದಕ್ಕೆ ಜಾಸ್ತಿ ಬೇಕಾಗೋದು.
ಹ್ಞೂ ಹ್ಞೂ.
ಇವಾಗ ಆ ಥರ ಇಲ್ಲ, ನೈಸಾಗಿರುತ್ತಲ್ವಾ, ಬೇಗ ಸವಿಯಲ್ಲ,
ಚೆನ್ನಾಗಿ ಹೇಳಿದ್ರಿ. ಹೌದು, ಬೇಗ ಸವಿಯೋದಿಲ್ಲ ಇದು.
ಬೇಗ.
ಹ್ಞೂ
Very nice. So ಸಮ ಮಾಡ್ಕೊಳ್ಳೋಕ್ಕಾಗಿ ಆ ಎಕ್ಸ್ಟ್ರಾ ಬಂದಿರೋದನ್ನು ನೀವು
ಹ್ಞೂ ಹಿಂಗೆ ಕಟ್ ಮಾಡಿ
ಹೌದೌದು ಹೌದು, ಕಟ್
ಕಟ್ ಮಾಡ್ತಾ
ಎಸಿಬೇಕು.
ಕಟ್
ಇದ್ದೀರಿ. ಹ್ಞೂ.
ಉಪ್ಪು ಬಿಡಕ್ಕೆ. ಹಾಂ, ಈಗ ಕಂತೆ ಕಟ್ ನೀಟಾಗಿ.
ಆ ಕಡ್ಡಿನಲ್ಲೇ ಕಟ್ಬಿಡೋದಾ?
ಹಾಂ, ಸದ್ಯಕ್ಕೆ
ಮನೇಲಿ ಬೇರೆ ದಾರದಲ್ಲಿ, ಮೂಟೆ ದಾರದಲ್ಲಿ ಕಟ್ಕೋತೀವಿ.
ಹಾಂ.
ಈಗ ನಿಮಗೆ ತೋರ್ಸೋಕ್ಕೋಸ್ಕರ ಒಂದು
ಹ್ಞೂ.
ಇದರಲ್ಲಿ
ಕಡ್ಡೀಲಿ ಕಟ್ಟಿದ್ವಿ.
ನೈಸಾಗಿ ಕಟ್ಟಿ ಇದು.
ಬಿಡು.
ಇದು ಒಂದು ಬರ್ಲು ಮೇಡಮ್.
ಸೂಪರಾಗಿ ಕಟ್ಟಿದ್ರಿ. ಬರ್ಲು ನೋಡಿದ್ರಾ?
ಹ್ಞೂ.
ನಮ್ಮ ಹಳ್ಳಿಯ ಒಂದು ಜ್ಞಾನ ಎಷ್ಟು ಚೆನ್ನಾಗಿದೆ. ಇರೋವಂಥ ಒಂದು ಸಾಧನ ಸಲಕರಣೆಗಳನ್ನು ಮತ್ತು ಏನು ಬೆಳೀತಾರೋ ಅದನ್ನೇ ಉಪಯೋಗಿಸ್ಕೊಂಡು ಜೀವನಕ್ಕೆ ಏನು ಬೇಕೋ ಅದನ್ನೆಲ್ಲ ಸಿದ್ಧಪಡಿಸ್ಕೊಳ್ತಾರೆ ನಮ್ಮ ಹಳ್ಳಿ ಜನ. ನಾವು ಈ ಜ್ಞಾನವನ್ನು ನಾವು ಕಲ್ತ್ಕೊಳ್ಬೇಕು ಇವಾಗ. So nice, very nice. Organic broomstick ready.
ನೋಡಿದ್ರಲ್ಲ ಹೇಗೆ environmental friendly ಪೊರಕೆ ಮಾಡ್ತಾರೆ ಅಂತ. ಈ ವಿಡಿಯೋ ಇಷ್ಟ ಆಯಿತಾ? ಇಷ್ಟ ಆಗಿದ್ದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಾಮೆಂಟ್ ಮಾಡಿ, ಹಾಗೆ ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. Thank you so much. Bye.